ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಈ ಫ್ರೈಡೇ ಬ್ಯಾಚ್ ಯಾರು ಜಾಯ್ನ್ ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. ಇವತ್ತು market tricky market, so almost cost to cost ಅಂದ್ಕೊಳ್ಳಿ. ಎಲ್ಲ ಸೇರಿ ಒಂದು 2,000 ರಿಂದ 3,000 ರೂಪಾಯಿ ಅಷ್ಟೇ ಲಾಸು. ನಿನ್ನೆ ದುಡ್ದಿರೋದ್ರಲ್ಲಿ ಹೋಗುತ್ತೆ, no problem, that's okay. Because ನಾನು HK trade ಮಾಡ್ಲಿಕ್ಕೆ ನನಗೂ ಇಂಟ್ರೆಸ್ಟ್ ಇಲ್ಲ. ಮ್ಯಾಕ್ಸಿಮಮ್ ಇವತ್ತು 3 ಟ್ರೇಡ್ ಟ್ರೈ ಮಾಡಿದ್ದೀನಿ, 3 ಪುಟ್ಟೆ ಟ್ರೈ ಮಾಡಿದ್ದೀನಿ. ಬಟ್ ಏನಂದರೆ ಒಂದು ಲೈಕ್ ನೀವು ಅಬ್ಸರ್ವ್ ಮಾಡಿದರೆ ಒಂದು ಲಾಸು, ಅದನ್ನು ಲಾಸ್ ಕಂಪ್ಲೀಟ್ಲಿ ಕವರ್ಡು ಒಂದರಲ್ಲಿ. ಸೊ ಒಂದು ಸ್ಮಾಲ್ ಸ್ಮಾಲ್ ಅಮೌಂಟಲ್ಲಿ ಇದಾಗಿದೆ, that's okay, I am happy. Because see, ನಿಮಗೇನು ಗೊತ್ತಾ, ಓವರ್ ಟ್ರೇಡಿಂಗ್ ಮಾಡೋದನ್ನ ನಿಲ್ಲಿಸಿದ್ರೇ ನೀವು ಟ್ರೇಡರ್ ಆಗೋದು. ಹಾಗಾಗಿನೇ ನಾನು ಕೂಡ ಕಡಿಮೆ ಕ್ವಾಂಟಿಟಿ ಕಡಿಮೆ ಥಿಂಗ್ಸಲ್ಲೇ ಟ್ರೈ ಮಾಡ್ತಿರೋದು. Because ಈ ಮಂತ್ ಸ್ವಲ್ಪ ಸೆಟಲ್ಮೆಂಟ್ ಥಿಂಗ್ಸ್ ಆಗಬೇಕು, ನಿಫ್ಟಿ ಇಲ್ಲ ಬ್ಯಾಂಕ್ ನಿಫ್ಟಿ, ಏಕೆಂದರೆ ಈ ಮಂತ್ಲಿ ಎಕ್ಸ್ಪೈರಿ ಕಳೆದ್ಮೇಲೆ ಥಿಂಗ್ಸ್ ಗೋಯಿಂಗ್ ಟು ಚೇಂಜ್ ಅಲ್ಲ. ಸೊ ಅದೇ ರೀಸನ್ಗೆ I also wait ಮಾಡಿ ಟ್ರೇಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟ್ ಲೈಕ್ ಪ್ರಾಫಿಟ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ, I am happy. Because like profit ಮಾಡಿದ್ದಾರೆ ಮಾಡಿಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಮಾರ್ಕೆಟ್ ಇವತ್ತು totally different behaviour, different mindset ಇದೆ. ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆದಾಗ I thought it like ನಮ್ಮ ಲೆವೆಲ್ ಏನಿದೆ, this is the, if it is breaks I will go for buying side ನೋಡೋಣ ಅಂತ. ಮಾರ್ಕೆಟ್ ತುಂಬ ಹೊತ್ತು ಹೋಲ್ಡ್ ಮಾಡಿ ಕೆಳಗಡೆ ಬಂತು, ಕಂಟಿನ್ಯೂಸ್ ಆಗಿ ಕೆಳಗಡೆ ಬಂತು. I thought it like okay, sharp selling ಬಂದಿದೆ, again one more sharp selling ಹೋಗುತ್ತೆ ಅಂತ ಗೊತ್ತಿತ್ತು. ಅದೇ ರೀಸನ್ಗೆ ನಾನು ಸ್ವಲ್ಪ ಲೈಕ್ ವೆಯ್ಟ್ ಮಾಡಬೇಕಿತ್ತು. ಈ ರಿಟ್ರೇಸ್ಮೆಂಟ್ ಕ್ಯಾಂಡಲ್ಗೆ ವೆಯ್ಟ್ ಮಾಡಲಿಲ್ಲ ನಾನು, ಈ ರಿಟ್ರೇಸ್ಮೆಂಟ್ ಕ್ಯಾಂಡಲ್ಗೆ ವೆಯ್ಟ್ ಮಾಡಲಿಲ್ಲ ನಾನು, ಇಲ್ಲೇ ಟ್ರೇಡ್ನ ಎತ್ಕೊಂಡಿದ್ದೆ. ಆ್ಯಕ್ಚುಲಿ ಅದು ಕಂಪ್ಲೀಟ್ ಬ್ಯಾಕ್ ಸೈಡ್ ಹೋದಾಗ almost I took a loss, ಓಕೆನಾ. ಸೊ ಲಾಸ್ ತೊಗೊಂಡಿದ್ದೆ ಆಲ್ಮೋಸ್ಟ್. ಅದು ಮತ್ತೆ ಅಗೇನ್ ಅದೇ ಇದರಲ್ಲಿ ಸ್ಟ್ರೈಕ್ ಪ್ರೈಸ್ ಚೇಂಜ್ ಮಾಡ್ಕೊಂಡು ಎಂಟ್ರಿ ಅದೇ. ಏನಕ್ಕೆ ಅಂದರೆ I missed it. ನಾನು ಏನಕ್ಕೆ ಅಂದರೆ ಇನ್ the money ಸ್ವಲ್ಪ 300 ಇದರಲ್ಲಿ ತೊಗೊಂಡಿದ್ದೆ, ಆಮೇಲೆ I back to 200 out of the money ತೊಗೊಂಡೆ. ಏನಕ್ಕೆ ಅಂದರೆ ಲಾಸ್ನ ಕವರು ಮಾಡ್ಬೋದಿತ್ತು, ಮತ್ತು ಸ್ವಲ್ಪ ಔಟ್ ಆಫ್ the money ತೊಗೊಂಡಾಗ ನಿಮಗೆ ಅಮೌಂಟಲ್ಲಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಬೋದು, ರೆಗ್ಯುಲರ್ ಕ್ವಾಂಟಿಗಿಂತ ಚೂರು ಜಾಸ್ತಿ ತೊಗೊಬೋದು ಅಂತ ಈ ಕ್ಯಾಂಡಲಲ್ಲಿ ಅದು ಕೂಡ ನನಗೆ ಕವರ್ ಮಾಡಿ ಕೊಟ್ಟಿದೆ ಮಾರ್ಕೆಟು. I just wait ಮಾಡ್ತಿದ್ದೆ. ಇವಾಗ ಇಲ್ಲಿಗೆ ಬಂದು ಇಲ್ಲಿ ಟ್ರೇಡ್ ಮಾಡ್ತಿತ್ತಲ್ಲ, 3-4 ಕ್ಯಾಂಡಲ್ಸ್ ಇಲ್ಲಿ ಟ್ರೇಡ್ ಮಾಡ್ತಿದ್ದಾಗ ಅಂದ್ಕೊಂಡೆ, if it is breaks, ಒಂದು ಶಾರ್ಪ್ ಕ್ಯಾಂಡಲ್ ಬ್ರೇಕ್ ಆದರೆ I can go with ಆರಾಮ್ಸೆ ಒನ್ ಮೋರ್ ಕ್ಯಾಂಡಲ್ಗೆ ಡೆಫಿನೆಟಾಗಿ ಪುಟ್ ಸೈಡ್ ಟ್ರೇಡ್ ಮಾಡೋಣ, ಡನ್ ಫಾರ್ the day ಅಂತ. ಮಾರ್ಕೆಟ್ ಹೋಗೋ ಸ್ಟೇಜಲ್ಲಿ ಇಲ್ಲ, ನೋಡಿದರೆ ಗೊತ್ತಾಗ್ತಿದೆ ಗ್ಯಾಪ್ ಬಾರ್ಡರ್ ಏನು ನಿನ್ನೆ ಇದು ಲೋ ಏನಿದೆ that acting as a support, clear ಕಟ್ಟಾಗಿ ಸಪೋರ್ಟಾಗಿ ಆ್ಯಕ್ಟ್ ಮಾಡ್ತಾಯಿದೆ. ಮತ್ತು ಪ್ರೀಮಿಯಮ್ ಕೂಡ ಮೂವ್ ಆಗ್ತಿಲ್ಲ, ಓಕೆನಾ. So put side premium move ಆಗ್ತಿಲ್ಲ, ಈ ಒಂದು ಕಾಲ್ ಸೈಡ್ ಪ್ರೀಮಿಯಮ್ ಕೂಡ ಮೂವ್ ಆಗ್ತಿಲ್ಲ. ಏನಕ್ಕೆ ಮೂವ್ ಆಗ್ತಿಲ್ಲ ಅನ್ನೋದನ್ನು ನಿಮಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ಸಿ, ಫಸ್ಟು ನೀವು ಮೈಂಡ್ ಸೆಟ್ಟು ನೀವು ಅರ್ಥ ಮಾಡ್ಕೊಳ್ಳೋದ್ರ ಮೇಲೆ ಎಲ್ಲ ನಿಂತಿರುತ್ತೆ. ಮಾರ್ಕೆಟು ಫ್ರೈಡೆಯಿಂದ ಎಷ್ಟು ಮೂವ್ ಆಗಿದೆ? ಸೊ ಆಲ್ಮೋಸ್ಟು ನಿಮಗೆ ಇಲ್ಲಿಂದ ಮಾರ್ಕೆಟ್ ಇಲ್ಲಿ ತನಕ ಮೂವ್ ಆದಾಗ ಪ್ರೀಮಿಯಮ್ಸ್ಗಳು ತುಂಬ ಸ್ಪೈಕ್ ಆಗಿದ್ದಾವೆ, ಓಕೆನಾ. ಸೊ ಡೈಜೆಸ್ಟ್ ಆಗ್ತಿದೆ ಇವಾಗ, ಪ್ರೀಮಿಯಮ್ಸ್ಗಳು ಡೈಜೆಸ್ಟ್ ಆಗ್ತಿದ್ದಾವೆ. ನೀವು ಟ್ರೇಡ್ ತೊಗೊಂಡು 10 ನಿಮಿಷ ಕೂತ್ಕೊಂಡ್ರೆ ನೀವು ಕಾಸ್ಟು ಕಾಸ್ಟ್ ಇದ್ರೂ ನಿಮಗೆ ಅದೇ ಲೆವೆಲ್ ನೀವು ತೊಗೊಂಡಿರೋ ಪ್ಲೇಸಲ್ಲೇ ಇದ್ರೂ ನಿಮಗೆ ಲಾಸ್ ತೋರಿಸುತ್ತೆ ಮಾರ್ಕೆಟು. ಅದೇ ರೀಸನ್ಗೆ ಇಷ್ಟು ದೊಡ್ಡ ಕ್ಯಾಂಡಲ್ ಮೂವ್ ಆದ್ರೂ ಪ್ರೀಮಿಯಮ್ ತುಂಬ ಕಡಿಮೆ ಮೂವ್ ಆಯಿತು. ಆವಾಗಲೇ ಗೊತ್ತಾಯಿತು, ಓಕೆ ಇವತ್ತು market is not option buyers day. ನಿಮ್ಮ ಫೇವ್ರೇಟ್ ಯಾರು ಆಪ್ಷನ್ ಬಯರ್ಸ್ ಇರ್ತಾರೆ ಅವ್ರುಗಳನ್ನ ಚೆಕ್ ಮಾಡಿ ನೋಡಿ ಬೇಕಿದ್ರೆ ಮ್ಯಾಕ್ಸಿಮಮ್ ಪೀಪಲ್ಸ್ ಇವತ್ತು ಲಾಸಲ್ಲೇ ಕ್ಲೋಸ್ ಮಾಡಿರ್ತಾರೆ. Because premiums move ಆಗ್ತಿಲ್ಲ. ಪ್ರೀಮಿಯಮ್ ಮೂವ್ ಆಗಲಿಲ್ಲ ಅಂದಾಗ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ನಿನ್ನೆ ಆ ಒಂದು ನಮ್ಮ ಸ್ಟೂಡೆಂಟ್ಸ್ಗಳು ಕೆಲವರು ಸರ್ ನಾವು ಈ ಕ್ಯಾಂಡಲ್ನ ಕ್ಯಾಪ್ಚರ್ ಮಾಡೋದು ಅಂತ, ಹ್ಯಾಪಿ ಕ್ಯಾಪ್ಚರ್ ಮಾಡಿದ್ರೆ ಇಲ್ಲ ಅಂತಲ್ಲ, ಬಟ್ ಆಲ್ವೇಸ್ ನೆನ್ಪಿಟ್ಕೊಳ್ಳಿ ಟ್ರೆಂಡ್ಗೆ ಅಗೇನ್ಸ್ಟ್ ಟ್ರೇಡ್ ಅದು. ಸೊ ಬಿ ಕೇರ್ಫುಲ್. ನಾನು ಎಕ್ಸಾಕ್ಟಾಗಿ ಇಲ್ಲಿಂದಲೇ ಸಪೋರ್ಟ್ ಇತ್ತು, ನಾನು ಸ್ಟೂಡೆಂಟ್ಸ್ಗಳಿಗೆ ಆಮೇಲೆ ಪೋಸ್ಟ್ ಕೂಡ ಮಾಡಿದ್ದೆ, ಎಕ್ಸಾಕ್ಟ್ ಇದೇ ಲೆವೆಲಿಂದಲೇ ಮಾರ್ಕೆಟ್ ಸಪೋರ್ಟ್ ತೊಗೊಂಡು ಮೇಲೆ ಬಂತು, ಅದಕ್ಕೋಸ್ಕರನೇ. ಸೊ ಇವಾಗಲೂ ಅಷ್ಟೇ ಮಾರ್ಕೆಟ್ ರಿಜೆಕ್ಷನ್ ಇಲ್ಲಿಂದ ತೊಗೊಳ್ತಿದೆ, ಪಿಕ್ಚರ್ ಪರ್ಫೆಕ್ಟ್ ನಮ್ಮ ಲೆವೆಲಿಂದ ರಿಜೆಕ್ಷನ್ ತೊಗೊಳ್ತಿದೆ. ಇಲ್ಲಿ ನಾನು ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡ್ಬೋದಿತ್ತಲ್ವ ಅಂತ ಹೇಳ್ತೀರಾ. ರೂಲ್ is a rule, ನೆನ್ಪಿಟ್ಕೊಳ್ಳಿ. ದಿನಕ್ಕೆ 1 trade, 2 trade, 3 trade maximum. ಅದಕ್ಕಿಂತ ಜಾಸ್ತಿ ಟ್ರೇಡ್ ಮಾಡಿದರೆ you are doing over trading. Over trading always ನಿಮ್ಮ ಅಕೌಂಟ್ನ ಖಾಲಿ ಮಾಡುತ್ತಾ ಹೊರತು ನೀವು ಯಾವತ್ತೂ ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ಅದೇ ರೀಸನ್ಗೆ I won't do over trading. So okay, no problem, accept ಮಾಡೋಣ. ಇವತ್ತಿಲ್ದವ್ರು ನಾಳೆ ಗುಡ್ ಸಿಕ್ಕೇ ಸಿಗುತ್ತೆ. ಇವತ್ತು ಮಾರ್ಕೆಟ್ ಎಲ್ಲಿ ಕ್ಲೋಸ್ ಆಗುತ್ತೆ ನೋಡ್ಕೊಳ್ಳೋಣ, ನಾಳೆಗೆ ಯಾವ್ದಾದ್ರು ಒಂದು ಸೈಡಿಗೆ ಕೊಡಲೇಬೇಕಲ್ಲ. ಸೊ ಪಿಕ್ಚರ್ ಪರ್ಫೆಕ್ಟ್ ನಿನ್ನೆ ಹೈ ಆ್ಯಂಡ್ ಲೋ ಒಳಗಡೆ ನಿಂತಿದೆ. ಮಾರ್ಕೆಟ್ ನಾಳೆ ಕೆಳಗಡೆ ಓಪನ್ ಆಗುತ್ತೋ ಮೇಲೆ ಓಪನ್ ಆಗುತ್ತೋ who knows, ಯಾರಿಗೂ ಗೊತ್ತಿಲ್ಲ ಅದು. That was the day. ನಮ್ಗೆ ಆವತ್ತಿನ ದಿನ ಉತ್ತಮ ದುಡ್ಡು ಮಾಡ್ಕೊಳ್ಳೋಣ, ಯಾಕೆ ಅಷ್ಟು ಟೆನ್ಷನ್ ತೊಗೋಬೇಕು? ನೆವರ್ ಥಿಂಕ್ ಲೈಕ್ ಇವತ್ತೇ ನಾವೆಲ್ಲದನ್ನು ದುಡ್ಕೊಬೇಕು, ಇವತ್ತೇ ನಮ್ಮ ಲಾಸು ಕವರ್ ಆಗಬೇಕು, ಇವತ್ತು ನಾವು 100% ಪ್ರಾಫಿಟ್ ಮಾಡಬೇಕು. ಆ ಮೈಂಡ್ಸೆಟ್ನ ಬಿಡಿ. Always you will become happy and easy mindset trader ಆಗ್ತೀರಾ, ಓಕೆನಾ? ಅದರ್ವೈಸ್ ಟ್ರೇಡರ್ ಆಗಲಿಕ್ಕೆ ಆಗೋದಿಲ್ಲ. ಸೊ ನಾನು ಈ ಕ್ಯಾಂಡಲ್ ಕ್ಯಾಪ್ಚರ್ ಮಾಡಿದ ಮೇಲೆ ಪುಲ್ ಬ್ಯಾಕಲ್ಲಿ ಅಗೇನ್ ಕೂಡ ಟ್ರೇಡ್ ಮಾಡ್ಬೋದಿತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಎಸ್, ಪುಲ್ ಬ್ಯಾಕಲ್ಲಿ ಕೂಡ ಟ್ರೇಡ್ ಮಾಡುತ್ತು. ಬಟ್ ರೀಸನ್ ನನಗೆ ಪ್ರೀಮಿಯಮ್ ಮೂವ್ ಆಗ್ತಿಲ್ಲ ಅಂತ ಇಷ್ಟು ದೊಡ್ಡ ಕ್ಯಾಂಡಲ್ ಬಂದರೂ ಪ್ರೀಮಿಯಮ್ ಮೂವ್ ಆಗ್ತಿಲ್ಲಲ್ಲ ಅಂತ ಅನ್ನಿಸ್ದಾಗ ಟ್ರೇಡ್ ಮಾಡಲಿಕ್ಕೆ ಸ್ವಲ್ಪ ಕನ್ಫ್ಯೂಷನು. ಇಲ್ಲ ಇದನ್ನು ಬ್ರೇಕ್ಔಟ್ ಆದರೆ ಪ್ರೀಮಿಯಮ್ ಮೂವ್ ಆಗುತ್ತೆ, ಕ್ಲಿಯರ್ ಕಟ್ಟಾಗಿ ಪ್ರೀಮಿಯಮ್ ಮೂವ್ ಆಗುತ್ತೆ, ಯಾಕೆಂದ್ರೆ ತುಂಬ ಪೊಸಿಷನ್ಸ್ ಇದೆ ಇಲ್ಲಿ ಕಟ್ ಆಫ್ ಆಗಲಿಕ್ಕೆ. ಇಲ್ಲ ಇದು ಬ್ರೇಕ್ಔಟ್ ಆದರೆ ತುಂಬ ಪ್ರೀಮಿಯಮ್ ಮೂವ್ ಆಗುತ್ತೆ, ತುಂಬ ಪೊಸಿಷನ್ ಇದೆ ಕಟ್ ಆಫ್ ಆಗಲಿಕ್ಕೆ. ಅದನ್ನು ಬೇಡ ಅಂದರೆ ಇದು ಬ್ರೇಕ್ಔಟ್ ಆದರೂ ತುಂಬ ಪೊಸಿಷನ್ಸ್ ಆಗಿದೆ. ಈ ಮೂರರಲ್ಲಿ ಯಾವ್ದಾದ್ರು ಒಂದು ಇವಾಗ ಬ್ರೇಕ್ಔಟ್ ಆಗುತ್ತಾ ಗೊತ್ತಿಲ್ಲ. ಆಲ್ಮೋಸ್ಟ್ 1.5 ನನ್ನ ಪ್ರಕಾರ ಇದನ್ನು ಬ್ರೇಕ್ ಡೌನ್ ಏನಾದ್ರು ಆಗಿದ್ದಿದ್ರೆ ಡೆಫಿನೆಟಾಗಿ ಇಷ್ಟೊತ್ತಿಗೆ I could have made very good profit, no problem. ಇವತ್ತು ಮಾರ್ಕೆಟ್ ಸೈಡ್ ವೇಸ್ ಇದೆ, ಇವತ್ತಿನ ನಾನು ಅಮೌಂಟ್ ಸೇವ್ ಮಾಡಿಕೊಂಡ್ರೆ ನಾಳೆ ನಾನು ದುಡ್ಕೊಂಡ್ರೆ ಆಯ್ತಲ್ವ. ಇವತ್ತು ನೀವು ಕಳಿಯೋದನ್ನು ಕಡಿಮೆ ಮಾಡ್ಕೊಳ್ಳಿ, ದುಡಿಬೋದು. ಅದಕ್ಕೆ ಹೇಳೋದು. ನನಗೆ ಗೊತ್ತಿರೋಂಗೆ ಏನು ಗೊತ್ತಾ, Fibonacci is a picture perfect support and resistance, works perfectly. ಇಲ್ಲೇ ಏನಕ್ಕೆ ರಿಜೆಕ್ಷನ್ ತೊಗೊಳ್ತಿದೆ ನಿಮ್ಗೆ? ಇಲ್ಲಿ ಎಲ್ಲಾದರೂ ನಿಮ್ಗೆ ಈ ಹುಡುಕಿ ಹುಡುಕಿ ನೀವೆಲ್ಲರೂ ಸಪೋರ್ಟ್ಗಳನ್ನ ಹುಡ್ಕೋಕ್ಕಾಗತ್ತೆ ನಿಮ್ಮ ಕೈಯಲ್ಲಿ? ಹುಡುಕಿ ಪ್ರೈಸ್ ಆ್ಯಕ್ಷನು ಫಿಬ್ಬು ಕಲೀರಿ, ಕಲಿಯೋಂಥವ್ರು ಜಾಯ್ನಾಗಿ ಕಲೀರಿ. ಈಗ ನಾನು ಇಲ್ಲಿ ಏನು ಪ್ರೀವಿಯಸ್ ಸಪೋರ್ಟ್ ರೆಸಿಸ್ಟೆನ್ಸ್ ಏನಕ್ಕೆ ಮಾರ್ಕೆಟ್ ಇಲ್ಲಿಂದಲೇ ರೆಸಿಸ್ಟೆನ್ಸ್ ತೊಗೊಳ್ತಿದೆ ಹೇಳಿ? What is this? Picture perfect resistance zone, ಆಯಿತಾ?
ಸೇಮೇ ಮಾರ್ಕೆಟಲ್ಲಿ ಸಪೋರ್ಟ್ ಇತ್ತು ಇವತ್ತು ಬೆಳಿಗ್ಗೆ. ಸಪೋರ್ಟ್ಸ್ ಎಲ್ಲಿತ್ತು? This is the supports. ಮಾರ್ಕೆಟಲ್ಲಿ ಪಿಕ್ಚರ್ ಪರ್ಫೆಕ್ಟ್ ಸಪೋರ್ಟ್ ಇತ್ತು. ಒಂದು ಸಪೋರ್ಟ್ ಬ್ರೇಕ್ ಡೌನ್ ಆಗಿದ್ದಕ್ಕೆ ನಾನು ಕೂಡ ಪುಟ್ ಸೈಡ್ ಟ್ರೇಡ್ನ ಟ್ರೈ ಮಾಡಿದ್ದು. ಅದೇ ರೀಸನು. ಅಲ್ಲಿ ಏನು ರಾಕೆಟ್ ಸೈನ್ಸ್ ಏನೂ ಇಲ್ಲ ಇಲ್ಲಿ. ಪುಟ್ ಸೈಡ್ ಟ್ರೇಡ್ಗಳನ್ನ ಟ್ರೇಡ್ ಮಾಡಲಿಕ್ಕೆ ಟ್ರೈ ಮಾಡಿದ ಅದೇ ರೀಸನು. ಸಿ, ನಿನ್ನೆದು ಸಪೋರ್ಟ್ ಎಲ್ಲಿತ್ತು, ರೆಸಿಸ್ಟೆನ್ಸ್ ಎಲ್ಲಿತ್ತು, ಅದ್ರ ಬೇಸಿಸ್ ಮೇಲೆ ನಾವು ಟ್ರೇಡ್ ಮಾಡೋದು ಆಲ್ವೇಸ್ ಇಂಪಾರ್ಟೆಂಟ್ ಅಂತ ನಾನು ಅಂದ್ಕೊಂಡೆ. This could be the support act ಮಾಡುತ್ತೆ, ಸೊ ಇದ್ರ ಮೇಲೆ ಹೋದರೆ ನಾನು ಟ್ರೇಡ್ ತೊಗೊಳ್ಳೋಣ ಅಂತ. ಬಟ್ ಮಾರ್ಕೆಟ್ ಡೌನ್ ಸೈಡ್ ಬಂತು. ಡೌನ್ ಸೈಡ್ ಬಂದಾಗ ಈ ಪುಲ್ ಬ್ಯಾಕಿಗೆ ವೆಯ್ಟ್ ಮಾಡಿದಿದ್ರೆ ನಾನು ನಿಜವಾಗ್ಲೂ ಇವತ್ತು ಲಾಸಲ್ಲಿ ಆರಾಮ್ಸೆ ಒಳ್ಳೆ ಪ್ರಾಫಿಟಲ್ಲೇ ಇರ್ತಿದ್ದೆ ತಾನೆ. ನಾನೇ ಹೇಳ್ತೀನಲ್ಲ, ಇವಾಗ ಸಪೋಸ್ ನಾನು ಏನಾದರೂ this pull back ಬರುತ್ತೆ, ಪುಲ್ ಬ್ಯಾಕ್ ವೆಯ್ಟ್ ಮಾಡಿ ಆರಾಮ್ಸೆ ಇಲ್ಲಿಂದ ತೊಗೊಳ್ಳೋಣ ಅಂತ ನಾನು ತೊಗೊಂಡಿದ್ರೆ I could have made it very good profit this. ಸ್ವಲ್ಪ ಟೈಮ್, ಮೈಂಡ್ಸೆಟ್ಟು ಎರಡೂ ಇದು ಮಾಡಿಕೊಂಡೆ. ಏನಕ್ಕೆ ಅಂತಲೂ ಹೇಳ್ತೀನಿ ಕೇಳಿ. ಆಲ್ಮೋಸ್ಟ್ ಈ ಲೆವೆಲ್ ಬ್ರೇಕ್ ಡೌನ್ ಆಗಿದೆ, ಇನ್ನೊಂದು ಕ್ಯಾಂಡಲ್ ಶಾರ್ಪ್ ಕ್ಯಾಂಡಲ್ ಬಂದೇ ಬರುತ್ತೆ ಅಂತ ಮೈಂಡ್ಸೆಟ್ ಇತ್ತು. ಬರಲಿಲ್ಲ ಅದು, ಹೋಗಿ ಮೇಲೆ ಹೋಗಿ ಕೆಳಗಡೆ ಬಂತು. That's okay, happy. See, ನಿಮಗೇನು ಗೊತ್ತಾ, ಮೈಂಡ್ಸೆಟ್ ಗೊತ್ತಿದೆ, ನಾಲೆಡ್ಜ್ ಇದೆ ಅಂದಾಗ you always make it money. There is no rocket science or there is nothing. See, simple concept, it's a picture perfect. ಒಬ್ಬ ಕಳ್ಕೊಂಡ್ರೆ ಒಬ್ಬ ಬೈ ಮಾಡ್ತಾನೆ. ನಾನು ಇಷ್ಟೆಲ್ಲನೂ ಮಾಡ್ಬೇಕಾದ್ರೆ ದಯವಿಟ್ಟು ಎಲ್ರಿಗೂ ಹೇಳ್ತೀನಿ, ನಾನು ಯಾವತ್ತಿಗೂ ಇವತ್ತರೆಗೂ ಓಪನ್ ಇಂಟ್ರೆಸ್ಟ್ ಬಗ್ಗೆ ತಿರುಗೂ ನೋಡಲ್ಲ. ಅದರಿಂದ ಏನೂ ನನಗೇನು ಯೂಸ್ ಆಗೋದಿಲ್ಲ. ಸೆಕೆಂಡು ಪ್ರೀಮಿಯಮ್ ಚಾರ್ಟ್, ಇವೆರಡೂ ನಾನು ನೋಡೋದಿಲ್ಲ. I always trade with only spot chart, no future charts. Only spot chart ಏನು ಹೇಳುತ್ತೆ ಆ ಬೇಸಿಸ್ ಮೇಲೆ nearest at the money strike price ಎತ್ಕೊಳ್ತೀನಿ, I will trade it. So same simple ಮಾಡ್ಕೊಂಡಷ್ಟು ನಿಮಗೂ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಕಲಿಯೋ ಅಂಥವ್ರು ಈ ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.